ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಭುವಿ. ವಿಡಿಯೋದಲ್ಲಿ ಹೊಸ ಬಾಳು ನಮ್ಮದಿದೆ ಚನ್ನವೀರ ಕಣವಿ ಅವ್ರು ಬರ್ದಿರೋ ಕವಿತೆ ನೋಡೋಣ. ಚನ್ನವೀರ ಕಣವಿಯವರು ಸಮನ್ವಯ ಕವಿ ಎಂದೇ ಗುರುತಿಸಿಕೊಂಡಿದ್ದಾರೆ. ಹಲವಾರು ಕೃತಿ ಹಾಗೂ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಅವುಗಳೆಂದರೆ ಆಕಾಶ ಬುಟ್ಟಿ, ಭಾವಜೀವಿ ಇತ್ಯಾದಿ. ಹೊಸಬಾಳು ನಮ್ಮದಿದೆ ಎನ್ನುವ ಒಂದು ಕವಿತೆಯನ್ನು ಅವರು ರಚಿಸಿರುವ ಆಕಾಶ ಬುಟ್ಟಿ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಹೊಸ ಜಗತ್ತು ಈಗ ಸೃಷ್ಟಿಯಾಗ್ತಾ ಇದೆ. ಹೊಸ ಬಾಳು ನಮ್ಮದು, ಹೊಸ ಜೀವನ ನಮ್ಮದು, ಹೊಸದಾಗಿರೋದೆಲ್ಲ ನಮ್ಮದೇ ಇವಾಗ. ಇಂತಹ ಹೊಸ ಬಾಳಿನ ಸಂದರ್ಭದಲ್ಲಿ ಹಳೆ ಕಾಲದ ರೂಢಿಗಳೇಂತಕ್ಕೆ? ಜಡಮತೀಯರಂದರೆ ಹಳೆ ಕಾಲದ ಆಚರಣೆಗಳನ್ನ ಮಾಡೋರು. ಅಂದರೆ ಜಾತಿ, ಮತ, ಭೇದ ಭಾವ, ಹೆಣ್ಣು ಗಂಡು ಈ ಥರ ಎಲ್ಲ ಡಿಸ್ಕ್ರಿಮಿನೇಷನ್ ಮಾಡ್ತೀವಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಇಲ್ಲಿ. ಅದೆಲ್ಲ ಅವ್ರ ಪಾಡಿಗೆ ಬಿಟ್ಬಿಡಿ ಅಂತ. ಹೊಸ ಜಗತ್ತು, ಹೊಸ ಸಮಾಜನ ಕಟ್ಟೋಣ, ಅದರಲ್ಲಿ ಹೊಸ ಯೋಚನೆಗಳು, ಚಿಂತನೆಗಳು ಇರಲಿ, ಇನ್ನೋವೇಟಿವ್ ಆಗಿ ಥಿಂಕ್ ಮಾಡೋಣ, ಅದರಿಂದ ಹೊಸ ಇನ್ನೋವೇಷನ್ಸ್ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಮಾಡೋದಕ್ಕೆ ನಮಗೆ ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಬೇಕು. ಜಗತ್ತನ್ನು ಒಂದು ರಂಗಭೂಮಿಯಾಗಿ ಇಲ್ಲಿ ಹೋಲಿಸ್ತಾ ಇದ್ದಾರೆ. ಅಂದರೆ ಕಲರ್ಫುಲ್ ಆಗಿರೋ ವರ್ಲ್ಡ್ ಥರ. ಯುವಕರಿಗೆ ಈ ಸಂದೇಶನ ಕೊಡ್ತಾ ಇದ್ದಾರೆ. ಯುವಕರೇ ಬನ್ನಿ, ನೀವು ನವರಂಗಕ್ಕೆ, ಈ ಕಲರ್ಫುಲ್ ಆಗಿರೋ ವರ್ಲ್ಡಿಗೆ ಬನ್ನಿ, ಅಲ್ಲಿ ನಿಮ್ಮದೇ ಒಂದು ರೀತಿಯಲ್ಲಿ ಹೊಸ ಕ್ಯಾರೆಕ್ಟರ್ ಪ್ಲೇ ಮಾಡಿ, ಹೊಸ ರೀತಿಯಲ್ಲಿ ಬದುಕಿ ಅಂತ. ನಿಮಗೆ ಕಾನ್ಫಿಡೆನ್ಸ್ ಇಲ್ದಿರ ಮೂಲೆಯಲ್ಲೇ ಕುತ್ಕೊಂಡಿದ್ರೆ ಬರೀ ಕತ್ತಲೆ ಕಾಣಿಸುತ್ತೆ. ಒಳ್ಳೆ ಕೆಲಸಗಳು ಮಾಡ್ತಾ ಮುಂದೆ ಬಂದರೆ ಗೆಲುವು ನಿಮ್ಮದಾಗುತ್ತೆ ಅಂತ. ಹೊಸ ಬಾಳಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಸುರಿತಾ ಇರೋ ಹೊಸ ಮಳೆಗೆ ಹೋಲಿಸ್ತಾ ಇದ್ದಾರೆ ಇಲ್ಲಿ. ಅಂದರೆ ಆ ಬದಲಾವಣೆಗಳು ಮಳೆ ಥರ ಸುರಿದು ಹೊಸ ವಿಷಯಗಳ ಪ್ರವಾಹನೇ ಅದು ತರಿಸ್ತಾ ಇದೆ ಅಂತ. ಆ ಪ್ರವಾಹದಲ್ಲಿ ಮಳೆ ಬರ್ತಾ ಇರಬೇಕಾದ್ರೆ ಹಳೆ ಕೊಳೆಯ ತತ್ವಗಳು, ಅಂದರೆ ಹಳೆ ಥಾಟ್ಸ್ ಇರ್ಬೋದು, ಐಡಿಯಾಸ್ ಇರ್ಬೋದು, ಅದು ಅಂದರೆ ಶೈ ಆಗಿ ಕಾನ್ಫಿಡೆನ್ಸ್ ಇಲ್ದಿರ, ಅಂದರೆ ಹೊಸದಾಗಿರೋದನ್ನು ಮಾತ್ರ ಈ ಜಗತ್ತು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಅಂತ. ನಿಮ್ಮ ಮುಂದಿನ ಬಾಳಿನ ಮುಂಜಾನೆಗಳು ಅಂದರೆ ಆ ಮಾರ್ನಿಂಗ್ಸು ನಿಮಗೆ ಸ್ಮೈಲ್ ಮಾಡಿ ಒಂಥರ ಮೋಟಿವೇಶನ್ ಕೊಡ್ತಾ ಇದೆ ಅಂತ. ಅದು ಕೊರಳೆತ್ತಿ ಅಂದರೆ ಒಂದು ಕಾನ್ಫಿಡೆನ್ಸಿಂದ ನೀವೇನು ಕೆಲಸ ಮಾಡಿದ್ರೂ ಅದರಲ್ಲಿ ಗೆಲುವಿದ್ದೇ ಇರುತ್ತೆ ಅಂತ ಹೇಳ್ತಾ ಇದೆ. ಹಿಂಗಿರಬೇಕಾದ್ರೆ ಹಿಂಗತೆಯ ಹೀನತೆ ಅಂದರೆ ಮುಂದೆ ಬರ್ದಿರ ಇರೋದು, ಫಾರ್ವರ್ಡ್ ಬರ್ದಿರ ಇರೋದು ಯಾವುದೇ ಒಂದು ಕೆಲಸಕ್ಕೆ ಆ ಥರ ಮಾಡಬೇಡಿ, ಅದೇ ನಿಮ್ಮ ವೀಕ್ನೆಸ್ ಅಂತ ಹೇಳ್ತಾ ಇದ್ದಾರೆ. ಹಿಂಜರಿಕೆ ಅನ್ನೋದು ಇರಬಾರ್ದು ಅಂತ. ಹೊಸ ಬಾಳನ್ನ ಕಟ್ಟಬೇಕು, ಎಲ್ಲ ಫೆಸಿಲಿಟೀಸ್ ಬೇಕು ಅನ್ನುವಂತಹ ನಿಮ್ಮ ಕನಸಿತ್ತಲ್ಲ, ಅದು ಎಷ್ಟೋ ದಿನಗಳಿಂದ ನಿಮ್ಮ ಎದೆಯಲ್ಲಿದೆ. ಆ ಕನಸುಗಳು ಈಗ ನನಸಾಗೋ ಕಾಲ ಬಂದಾಗ, ಒಳ್ಳೆ ಸಮಯ, ಒಳ್ಳೆ ಅವಕಾಶ ಸಿಕ್ಕಾಗ ನೀವ್ಯಾಕೆ ಮುದುರ್ಕೊಂಡಿದ್ದೀರಾ, ಅಂದರೆ ಮುಂದೆ ಯಾಕೆ ಬರ್ತಾ ಇಲ್ಲ ಅಂತ. ನಮ್ಮ ಜೀವನನ ಒಂದು ಮರಕ್ಕೆ ಹೋಲಿಕೆ ಮಾಡ್ತಿದ್ದಾರೆ ಈಗ.
ಬಾಳು ಅನ್ನೋ ಮರದಲ್ಲಿ ಒಣಗಿರುವ ಹಣ್ಣೆಲೆಗಳು ಉದುರಿ ಹೊಸ ಚಿಗುರೆಲೆಗಳಿಗೆ ಅದು ಪ್ರೋತ್ಸಾಹ ನೀಡ್ತಾ ಇದೆ, ಅಂದರೆ ಎಂಕರೇಜ್ ಮಾಡ್ತಿದೆ ಅಂತ. ಅದೇ ರೀತಿ ನಮ್ಮ ಬಾಳಲ್ಲೂ ಕೂಡ ಹಳೆ ತತ್ವಗಳು, ಚಿಂತನೆಗಳು ಹೋಗಿ ಹೊಸ ಚಿಂತನೆಗಳಿಗೆ ಪ್ರೋತ್ಸಾಹ ನೀಡ್ತಾ ಇದೆ. ನಮ್ಮ ಜೀವನದಲ್ಲಿ ನಮಗೊಳ್ಳೆ ಸಮಯ ಬರ್ತಿದೆ. ಆದರೂ ಸಹ ಸೋಲೋ ಮುಖ ಅಥವಾ ಬೇಜಾರಿನ ಮುಖ ಇಟ್ಕೊಂಡಿದ್ರೆ ಅದು ಯುವಕರಿಗೆ ಸಲ್ಲದ್ದು, ಅದು ಸರಿಯಲ್ಲ ಯುವಕರಿಗೆ ಅಂತ. ಅದರ ಬದಲು ನಗುತ್ತಾ ಮುಂದೆ ಹೋಗ್ತಾ ಇದ್ದರೆ ಆವಾಗ ನಮಗೆ ಗೆಲುವು ಖಂಡಿತ ಸಿಗುತ್ತೆ ಅಂತ ಹೇಳ್ತಾರೆ. ಅಂತಹ ಹೊಸ ಬಾಳಲ್ಲಿ ಬಡವ ಬಲ್ಲಿದ ಅಂದರೆ ಬಡವರು ಶ್ರೀಮಂತರು ಅಂತ ಭೇದ ಭಾವ ಮತ್ತು ಜಾತಿ ಮತ ಮೇಲ್ಜಾತಿ ಕೀಳ್ಜಾತಿ ಅಂತ ಅವ್ರನ್ನ ಅವಮಾನ ಮಾಡೋದು ಮತ್ತು ಅವರನ್ನು ಊರಿಂದ ದೂರ ಇಡೋದು, ಇದೆಲ್ಲ ವಿಷ ಥರ, ಇದರ ನಂಟು ಬೇಡ ನಮ್ಮ ಹೊಸ ಬಾಳಿಗೆ ಅಂತ ಹೇಳ್ತಾ ಇದ್ದಾರೆ. ಒಂದು ಹೆಣ್ಣು ಅವಳು ತಾಯಿ ದೇವತೆ ಥರ ಅಂತ ಅವಳನ್ನ ಕೀಳಾಗಿ ನೋಡೋದು, ಹಿಂಸೆ ಕೊಡೋದು, ಡಿಸ್ಕ್ರಿಮಿನೇಷನ್ ಮಾಡೋದು ಅಂತ ಜನರು ಕುನ್ನಿ ಥರ ಅಂದರೆ ನಾಯಿ ಥರ ಅಂತ ಅವೆಲ್ಲ ನಮ್ಮ ಹೊಸ ಬಾಳಿಗೆ ಬೇಡ. ಯಾಕಂದರೆ ವಿಷದ ಥರ ಅದೆಲ್ಲ ನಮಗೆ ಅಪಾಯ. ಹುಲುಸಾಗಿ ದೊಡ್ಡದಾಗಿ ಚೆನ್ನಾಗಿ ಬೆಳೀತಾ ಇರುವಂತಹ ಒಂದು ಬೆಳೆಗೆ ಕಸ ಯಾಕೆ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಕಸ ಬಂದು ಆ ಭೇದ ಭಾವಗಳ ಥರ, ಮತ್ತು ಈ ಬೆಳೆ ಬಂದು ನಮ್ಮ ಹೊಸ ಬಾಳಿನ ಥರ. ಹೋಗಿರೋ ತಂಬೂರಿಯಲ್ಲಿ ಹೇಗೆ ಒಳ್ಳೆ ನಾದ ಸ್ವರ ಬರೋದಿಲ್ವೋ ಅದೇ ರೀತಿ ಒಡೆದೋಗಿರೋ ಬಾಳಲ್ಲಿ ಚೆಲುವಿಲ್ಲ, ಅಂದರೆ ಸೌಂದರ್ಯ ಇಲ್ಲ ಅಂತ. ಹೊನ್ನು ಅಂದರೆ ಚಿನ್ನ, ಅದು ಬೆಳೆಯುವಂಥದ್ದಲ್ಲಿ ಮಣ್ಣಲ್ಲೇ. ಅದೇ ರೀತಿ ನಾವೆಲ್ಲರೂ ಒಟ್ಟಿಗೆ ಇದ್ದಾಗ ಅದರಲ್ಲಿ ಸಗ್ಗ ಇದೆ, ಸ್ವರ್ಗ ಇದೆ ಅಂತ. ಹೊಸ ಬಾಳನ್ನ ಯಾರು ಕಟ್ಟಬೇಕು, ಹೇಗೆ ಕಟ್ಟಬೇಕು ಅಂತ ಹೇಳಿದ್ದಾರೆ. ಯಾವಾಗ ಕಟ್ಟಬೇಕು, ಅದ್ರ ಸಮಯ ಯಾವಾಗ ಅಂತ ಹೇಳ್ತಿದ್ದಾರೆ. ಬಾಲ್ಯ ಅಂದರೆ ಚೈಲ್ಡ್ಹುಡ್ ಆಲ್ರೆಡಿ ಮುಗ್ದೋಯ್ತು. ಹರೆಯ ಅಂದರೆ ಈ ಯೌವನ ಮುಂದಕ್ಕೆ ಬರೋದಿಲ್ಲ. ಒಂದೊಂದು ಕ್ಷಣಕ್ಕೂ ನಮ್ಮ ಆಯಸ್ಸು ಸವೆತಾ ಹೋಗ್ತಾ ಇದೆ, ಅಂದರೆ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಕಾಲಕ್ಕೆ ತಕ್ಕ ಹಾಗೆ ಅಂದರೆ ಬಾಲ್ಯದಲ್ಲಿ ನಾವೇನು ಮಾಡಬೇಕೋ ಅದನ್ನು ಮಾಡಬೇಕು, ಯೌವನದಲ್ಲಿ ಬಂದಾಗ ಕೆಲಸ ಮಾಡಬೇಕು, ನಂತರ ಆಮೇಲೆ ವಯಸ್ಸಾದಾಗ ನಮಗಿದೇ ಶಕ್ತಿ ಇರೋದಿಲ್ಲ, ಆಗ ನಮ್ಮ ಕೈಯಲ್ಲಿ ಏನಾಗುತ್ತೋ ಆ ಕೆಲಸಗಳು ಮಾಡಬೇಕು ಅಂತ. ಸಮಯಕ್ಕೆ ತಕ್ಕ ಹಾಗೆ ಮಾಡೋದು ನಮ್ಮ ಜೀವನಕ್ಕೆ ಸಿಕ್ಕಂತಹ ಗುರಿ ಅಂತ ಹೇಳ್ತಾ ಇದ್ದಾರೆ. ಕಾಲದೊರೆಗಲ್ಲುಗಳು ಅಂದರೆ ಬಾಲ್ಯ, ಹರೆಯ, ಮುಪ್ಪು, ಇಂಥ ಒಂದು ಸ್ಟೇಜಸಲ್ಲಿ ನಮ್ಮ ಲೈಫ್ ನಿಂತಿರುತ್ತೆ. ಪ್ರತಿಯೊಂದು ಸ್ಟೇಜಲ್ಲೂ ನಾವೇನು ಕಲಿತೀವಿ ಆ ಎಕ್ಸ್ಪೀರಿಯನ್ಸೇ ನಮಗೆ ಒಂದು ಅರ್ನಿಂಗ್ಸ್ ಥರ, ಅನುಭವಗಳೇ ಗಳಿಕೆ ಅಂತಾರೆ. ಸಮುದ್ರದ ಎದುರಿಗೆ ಹೋಗಿ ನಿಂತ್ಕೊಂಡು ಮುತ್ತು ಅಂದರೆ ಪರ್ಲ್ ಅದನ್ನು ಪಡಿಬೇಕಂತ ಆಸೆ ಇದ್ದಾಗ ಸಮುದ್ರದ ಅಲೆಗಳಿಗೆ ಮತ್ತು ಆ ನೊರೆಗೆ ನೀವು ಭಯ ಪಟ್ಕೊಂಡ್ರೆ ಹೇಡಿ ಅಂತ ಕರೀತಾರೆ, ಮುತ್ತು ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಈಗ ಹೊಸನಾಡು ಕಟ್ಟೋದಕ್ಕೆ ಯುವಕರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಮೆದೆಯೊಳಗೇನೆ ಛಲ ಇದೆ, ಹಠ ಇದೆ, ನಿಮ್ಮ ಕೈಗಳಲ್ಲಿ ಬಲ ಅಂದರೆ ಸ್ಟ್ರೆಂತ್ ಇದೆ, ಆದರೆ ಏಂತಕ್ಕೋ ನೀವು ಹಿಂದೆ ಸರಿತಾ ಇದ್ದೀರಾ.
ಅವ್ಯಕ್ತ ತೇಜಗಳೇ ಅಮೃತ ಪುತ್ರರು ನೀವು. ಅಂದರೆ ನಿಮಗೆ ಅಮೃತದಂತಹ ಶಕ್ತಿ ಇದೆ. ಪ್ರತಿಗಾಮಿ ಶಕ್ತಿಗಳು ಅಂದರೆ ನಿಮ್ಮ ಆಪೋನೆಂಟ್ಸ್ನ ನೀವು ಸದೆ ಬಡಿಬಹುದು, ಅವ್ರನ್ನ ಸಂಹಾರ ಮಾಡಬಹುದು. ಅಂತಹ ಶಕ್ತಿ ಯುವಕರಲ್ಲಿದೆ ಅಂತ ಹೇಳ್ತಾರೆ. ಜ್ಞಾನವೃದ್ಧರು ಅಂದರೆ ಎಲ್ಲ ತಿಳ್ಕೊಂಡಿರುವಂಥವರು ಬರಲಿ, ಯಾರು ಬೇಡ ಅಂದವರು ಅವರು ನಮಗೆ ತಿಳಿನ ಹೇಳಲಿ, ಆದರೆ ಹೊಸಬಾಳು ಕಟ್ಟುವಂತಹ ಒಂದು ಹುಮ್ಮಸ್ಗೆ ತಣ್ಣೀರು ಹಾಕದೇ ಇರಲಿ ಅಂತ. ನಮ್ಮ ಉತ್ಸಾಹಕ್ಕೆ ಯಾರು ಸಹ ತಣ್ಣೀರು ಹಾಕದೇ ಇರಲಿ, ಅಂದರೆ ಹಾಳು ಮಾಡದೇ ಇರಲಿ. ಏನಾದ್ರೂ ನಾವು ಹೊಸ ಸಮಾಜನ ಕಟ್ಟೋ ಗುರಿ ನೇರ ಇರಲಿ. ಆಗ ಹೊಸ ಬಾಳು ರಸ ಬಾಳಾಗ್ತಾ ಇದೆ ಅಂದರೆ ಆ ಹೊಸ ಬಾಳಲ್ಲಿ ಎಲ್ಲ ಒಳ್ಳೆ ಫಲಗಳಿವೆ ಅಂತ. ಸಮತೆ ಸಮಾನತೆ ಇರಲಿ ಅಂತ, ಅಂದರೆ ಈಕ್ವಾಲಿಟಿ ಇರಲಿ ಅಂತ. ಗಂಧ ಅಂದರೆ ಹೊಸ ಸುವಾಸನೆ ತರ್ತಾ ಇದ್ದಾನೆ ಸೂರ್ಯ. ಅಂತಹ ಹೊಸ ಕಾಲದಲ್ಲಿ ಉದಯ ಅಂದರೆ ರೈಸ್ ಆಗಿರುವಂತಹ ರವಿಗೆ ಸುಸ್ವಾಗತ ಅಂತ ಕವಿ ಚನ್ನವೀರ ಕಣವಿಯವರು ಹೊಸಬಾಳು ನಮ್ಮದಿದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ, ಧನ್ಯವಾದಗಳು.